ಎಸ್, ಇನ್ನು ಜೂನ್ 6ರಂದು ಬಕ್ರೀದ್ ಹಬ್ಬದ ಸಂದರ್ಭದಲ್ಲಿ ಶಾಸಕ ಶರಣು ಸಲ್ಗಾರ್ರಿಂದ ಗೋವುಗಳ ರಕ್ಷಣೆ ಆಗುತ್ತೆ. ಕೆಲವೊಂದು ಕಸಾಯಿಖಾನೆಗಳಿಗೆ ಶಾಸಕ ಶರಣು ಸಲಗರ್ ಭೇಟಿಯನ್ನ ಕೊಡ್ತಾರೆ. ಈ ವೇಳೆ ಕಾಂಗ್ರೆಸ್ನ ಮಾಜಿ MLC Vijay Singh ವಿರುದ್ಧ ಏಕವಚನದಲ್ಲಿ ನಿಂದನೆ ಸೇರಿ ಹಲವು ಆರೋಪಗಳು ಅವರ ವಿರುದ್ಧ ಕೇಳಿಬಂದಿದ್ವು. ಈ ಹಿನ್ನೆಲೆ ಬಸವ ಕಲ್ಯಾಣ ಬಿಜೆಪಿ ಶಾಸಕ ಶರಣು ಸಲಗರ್ ಸೇರಿ 4 ಜನರ ವಿರುದ್ಧ FIR ದಾಖಲಾಗಿರುವಂಥದ್ದು. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ನಗರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಬಸವ ಕಲ್ಯಾಣ ತಾಲೂಕು ಕಾಂಗ್ರೆಸ್ ಘಟಕದ ಅಧ್ಯಕ್ಷ ನೀಲಕಂಠ ರಾಥೋಡ್ ಎನ್ನುವರು ದೂರು ನೀಡಿದ್ದಾರೆ. ಶಾಸಕ ಶರಣು ಸಲಗರ್ ಬೆಂಬಲಿಗರಾದಂಥ ಕೃಷ್ಣ ಗೋಣೆ, ಶಿವಕುಮಾರ್ ಅಗ್ರೆ, ಪ್ರದೀಪ್ ಕಾವಳೆ ಎನ್ನುವರ ವಿರುದ್ಧ FIR ದಾಖಲಾಗಿರುವಂಥದ್ದು. ಶಾಸಕ ಶರಣು ಸಲಗರ್ ಸೇರಿ 4 ವಿರುದ್ಧ ಕಲಂ 351, 352 BNS ಕಾಯ್ದೆಯಡಿ ಜೂನ್ 28ರಂದು ಪ್ರಕರಣ ದಾಖಲಾಗಿದೆ. ಆದರೆ ತಡವಾಗಿ ಬೆಳಕಿಗೆ ಬಂದಿದೆ. ಇನ್ನು ಜೂನ್ 6ರಂದು ಬಸವ ಕಲ್ಯಾಣದ ಮೆಹಬೂಬ್ ನಗರದಲ್ಲಿನ ಕಸಾಯಿಖಾನೆಗೆ ತೆರಳಿ ಗೋವುಗಳನ್ನು ರಕ್ಷಿಸಿದ್ರು ಶಾಸಕ ಶರಣು ಸಲಗರ್ ಅವರು.
ನನ್ನ ಮೇಲೆ FIR ಮಾಡ್ಸೇನೆ ಸರ್, ಒಂದು ಅಧಿಕಾರಿ ಇದು ಬಳಸ್ಕಿಸಿನ್ ಸರ್.
ಯಾವುದು ಯಾವುದು ವೈಯಕ್ತಿಕ ಯಾವುದು ಬೇಡ
ಕೇಳಿ ಸರ್ SP ಸಾಬ್ರಿ, ಏನಾಯ್ತು ಅನ್ಪಾರ್ಲಿಮೆಂಟ್ರಿ ವರ್ಡ್ ನಾನು ಮಾತಾಡಿನ? ನಾ ಏ ಕ್ವಶನ್ದಾಗ ಮಾತಾಡಿನ ಅಂದ್ರೆ ಆಕಳುಗಳು ಉಳ್ಸತ್ತಪ್ಪ, ಕಡ್ದು ಹಾಕ್ಬೇಕಾ?
ಶರಣು. ಈಗ
ಹಾಲು ಕುಡ್ದು ಆಕಳುಗಳಿಗೆ ನಾವೆಲ್ಲರೂ ಕಲ್ತು.
ಎಲ್ಲ ವಿಷಯ ಇದು ಮಾಡೋದು ಬೇಡ, ಕೇಳ್ರಿ ಈಗ.
ಅಲ್ಲ ಸರ್, ನಾ ಏನು ರೌಡಿ ಶೀಟ್ರ್ ಏನು ಸರ್? ಯಾರ ಮೇಲೆ ಕೈ ಮಾಡಿನ ನಾನು? ನನ್ನ ಪಾಸ್ಪೋರ್ಟ್ ಕೊಡ್ಲಿಕ್ಕೆ ನಂಗೆ SP Saheb reject ಮಾಡ್ಲತ್ತಾರ. ನಂಗೆ ನೋವಾಗಲ್ಲ ಸರ್, ನಂಗೆ ನೋವಾಗಲ್ಲ ಸರ್. ಏನ್ ಕೇಸು ಸರ್? ನಾ ಏನ್ ತಪ್ಪು ಮಾಡೀನಿ? ನಂಗೆ ಪಾಸ್ಪೋರ್ಟ್ ಯಾಕೆ ಕೊಡ್ಬಾರ್ದು SP ಸಾಹೇಬ್ರು? ಅದು ಕಂಪ್ಲೇಂಟಾ? ಅದು ನಾನು ತಪ್ಪು ಮಾಡ್ದ ಅಂದ್ರೆ ಆಕಳುಗಳಿಗೆ ಎಲ್ಲರ ಕಲ್ತು ಕಡ್ದು ಹಾಕಮ್ಮ ನಾವು.
ಅಲ್ಲಲ್ಲ ನೋಡಿ ಶರಣು, ಈಗ ಅಷ್ಟು ಎಮೋಷನಲಿ ಮಾತಾಡೋ ಅವಶ್ಯಕತೆ ಇಲ್ಲ. ಅದೇನೇ ಪರ್ಸನಲ್ ವಿಷಯಗಳಿದ್ರೆ
ರಿಕ್ವೆಸ್ಟ್ ಮಾಡ್ಲತ್ತೀವಿ ಮೂವರು MLA ಕಲ್ತು ಸರ್.
ಚೇಂಬರ್ ಕೂತು ಚರ್ಚೆ ಮಾಡೋಣ.
ರಿಕ್ವೆಸ್ಟ್ ಮಾಡೀವಿ ಸರ್ SP ಅವ್ರಿಗೆ ಸರ್.
ಹೇಳ್ದಲ್ಲ, ವೈಯಕ್ತಿಕ ವಿಚಾರಗಳಿದ್ರೆ ನಾವು ನಾಲ್ಕು ಗೋಡೆಗಳ ಮಧ್ಯೆ ಚರ್ಚೆ ಮಾಡೋಣ.
ನಾವು ಬಡವರಾಗ ಹುಟ್ಟಿದೆ ತಪ್ಪು, ನಾವು ನಮ್ಮಂಥವ್ರು MLA ಆಗಿದೆ ತಪ್ಪ ಪಾಪ.
ಹೇಳ್ದಲ್ಲ, ಅಯ್ಯೋ ಮತ್ತೆ ಅಯ್ಯೋ
ಅದಕ್ಕಂಥವ್ರದೆಲ್ಲ ಹಂಗೆ ಮಾಡ್ತೀರಿ ಸರ್ ನೀವು.
ಅಯ್ಯೋ, ನಾನು ಹೇಳ್ದಲ್ರಿ, ಈಗ ನನಗೆ ಹೇಳಿ.
Sir, one second sir.